Hi friends, welcome back, welcome to Asha kannadathi vlogs. Friends, ಎಲ್ಲರೂ ಹೆಂಗಿದ್ರಾ? ಇವತ್ತು ಒಂದು ಫಂಕ್ಷನ್ಗೆ ಅಂತ ಹೊರಡ್ತಾ ಇದ್ದೀವಿ. ಆಲ್ಮೋಸ್ಟ್ ಅಲ್ಲೆಲ್ಲ ಹೊರಟಾಯ್ತೆ. ನನ್ನ ಮಕ್ಕಳಿಬ್ಬರು ಸ್ವಲ್ಪ ರೆಡಿ ಆಗಬೇಕಷ್ಟೆ. ಸೊ ಆನ್ the way ಹೋಗ್ತಾ ಫ್ರೆಂಡ್ ಕೂಡ ಪಿಕ್ ಮಾಡ್ಕೊಂಡು ಹೋಗಬೇಕು. ಸೊ ಸಕಲೇಶ್ಪುರಕ್ಕೆ ಹೋದ್ಮೇಲೆ ಗೃಹ ಪ್ರವೇಶ, ಆ್ಯಕ್ಚುಲಿ ಗೃಹ ಪ್ರವೇಶಕ್ಕೆ ಹೋಗ್ತಿರೋದು. ಗೃಹ ಪ್ರವೇಶ ಯಾವ ಥರ ಆಯಿತು ಅಂತ ನಿಮಗೂ ಕೂಡ ಶೇರ್ ಮಾಡ್ಕೊತೀನಿ. ಬನ್ನಿ, ನಾನು ಫಸ್ಟ್ ಟೈಮ್ ಸಕಲೇಶ್ಪುರ ಸೈಡಿಗೆ ಫಂಕ್ಷನ್ಗೆ ಹೋಗ್ತಿರೋದು. ಸೊ ಗೈಸ್, ಬನ್ನಿ, ಯಾವ ಥರ ಇರುತ್ತೆ ಅಂತ ನೋಡೋಣ. ಹೋಗ್ತಾ ಅಂದವೇ ನನ್ನ ಫ್ರೆಂಡ್ ಕೂಡ ಪಿಕ್ ಮಾಡ್ಕೊಂಡು ಹೋಗಬೇಕು. ಫ್ಯಾಮಿಲಿ ಎಲ್ಲ ಹೋಗ್ತಾ ಇರೋದು.
ಫ್ರೆಂಡ್ಸ್, ಈಗಷ್ಟೇ ಮನೆಯಿಂದ ಹೊರಟ್ವಿ. ಅವರು ನಮಗೋಸ್ಕರ ನಮ್ಮ ಫ್ರೆಂಡು ಕಾಯ್ತಾಯಿದ್ರು. ಆನ್ the way ಅವ್ರನ್ನೂ ಕೂಡ ಪಿಕ್ ಮಾಡ್ಕೊಂಡು ಹೋಗಬೇಕು. ಈಗ ಅವ್ರನ್ನೂ ಕೂಡ ಪಿಕ್ ಮಾಡ್ಕೊಂಡ್ವಿ. ಈಗ ಮಕ್ಕಳದಾಗಲಿ ನಮ್ಮದಾಗಲಿ ಟಿಫನ್ ಕೂಡ ಆಗಿಲ್ಲ. ಗೃಹ ಪ್ರವೇಶ ಇರೋದ್ರಿಂದ ಅಲ್ಲಿಗೆ ಹೋಗಿ ಟಿಫನ್ ಮಾಡೋಣ ಅಂತ. ಗೈಸ್, ಇವರು ನನಗೆ ಒಂಥರ ವೆಲ್ವಿಷರ್ ಹೌದು, ಒಂಥರ ಬೆಸ್ಟಲ್ಲಿ ಬೆಸ್ಟ್ ಫ್ರೆಂಡು. ನಮ್ಮ ಹಾಗೆ ನನ್ನ ಹಸ್ಬೆಂಡ್ಗೆ ತುಂಬ ಹೆಲ್ಪ್ ಮಾಡಿದಂಥ ಫ್ರೆಂಡು. ನನಗೆ ಒಂಥರ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಸಪೋರ್ಟ್ ಇದ್ದಂಗೆ ಇವರು. ಹಾಗೆ ಎಲ್ಲರೂ ಕೂಡ ಒಂದು ಮಾತಾಡ್ತಿದ್ವಿ ಅವಾಗವಾಗ, ಒಂದು ಫ್ಯಾಮಿಲಿ ಪಿಕ್ನಿಕ್ ಥರ ಹೋಗೋಣ ಅಂತ. ಸೊ ಇವಾಗ ಅದು ಟೈಮ್ ಅಡ್ಜಸ್ಟ್ ಆಯಿತು. ಈ ಕಡೆ ಗೃಹ ಪ್ರವೇಶನೂ ಆಗುತ್ತೆ, ಹಾಗೆ ಫ್ಯಾಮಿಲಿ ಪಿಕ್ನಿಕ್ ಥರ ಆಗುತ್ತೆ ಅಂತ ಹೊರಟ್ವಿ. ಹಾಗೆ ಸಕಲೇಶ್ಪುರ ರೀಚ್ ಆದ್ವಿ. ಸಕಲೇಶ್ಪುರ ರೀಚ್ ಆದರೆ ತುಂಬಾ ಚೆನ್ನಾಗಿರುತ್ತೆ ವೆದರು. ಹಾಗೆ ಹಿಂದಿನ ದಿವಸ ಮಳೆ ಕೂಡ ಬಂದಿತ್ತು. ವೆದರ್ ನೋಡೋದಕ್ಕಂತೂ ತುಂಬ ಕೂಲಾಗಿತ್ತು. ಹಾಗೆ ಮಕ್ಕಳು ಕೂಡ ಹೊಟ್ಟೆ ಹಸಿವು ಅಂತ ಅಂತಿದ್ರು. ಗೃಹ ಪ್ರವೇಶಕ್ಕೆ ಹೋಗ್ತಾ ಇರೋದ್ರಿಂದ ಬೇಗ ಅಲ್ಲಿ ರೀಚ್ ಆಗ್ತೀವಲ್ಲ ಅಂತ ಹೊರಗಡೆ ಎಲ್ಲೂ ಏನೂ ಕೊಡಿಸ್ಲಿಲ್ಲ. ಹಾಗೆ ಮನೆ ಹತ್ರ ರೀಚ್ ಆದ್ವಿ. ಹಾಗೆ ಇವ್ರದ್ದು ಗಂಗೆ ಎಲ್ಲ ತಂದಾಗಿತ್ತು. ಇನ್ನೇ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡೋದಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಮನೆ ತುಂಬ ಚೆನ್ನಾಗಿದೆ, ಪೂಜೆ ಕೂಡ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಹಾಗೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನೂ ಸ್ವಲ್ಪ ಮನೆ ಕೆಲಸ ಎಲ್ಲ ಬಾಕಿ ಇತ್ತು. ಬಟ್ ಬಸವನ ಜಯಂತಿ ಆಗಿರೋದ್ರಿಂದ ಹಾಗೆ ತುಂಬ ದಿವಸ ಚೆನ್ನಾಗಿತ್ತು, ದಿನಗಳು ಚೆನ್ನಾಗಿದೆ ಅನ್ನೋದಕ್ಕೋಸ್ಕರ ಇವರು ಇವತ್ತೇ ಗೃಹ ಪ್ರವೇಶ ಮಾಡ್ತಾ ಇದ್ದಾರೆ. ಇನ್ನೂ ತುಂಬ ಕೆಲಸ ನಡೆಯೋದಿದೆ ಬಾಕಿ. ಸೊ ಈಗ ಗೃಹ ಪ್ರವೇಶ ಆದ ನಂತರ ಕೆಲಸಗಳೆಲ್ಲ ಮಾಡ್ಕೊತಾರೆ. ಹಾಗೆ ಫ್ಯಾಮಿಲಿಯವರು ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಕೂಡ ಮಾತಾಡಿಸ್ತಾರೆ. ಹಾಗೆ ಸಕಲೇಶ್ಪುರ ಸೈಡು ನಾನು ಡಿಫ್ರೆಂಟಾಗಿರುತ್ತೆ ಅಂದ್ಕೊಂಡಿದ್ದೆ, ಬಟ್ ನಮ್ಮ ಥರನೇ ಅವರು ಕೂಡ ಸೆಲೆಬ್ರೇಷನ್ ಗೃಹ ಪ್ರವೇಶ ಅಂತ ಬಂದರೆ ಮಾಡೋದು. ಹಾಗೆ ಅವರೆಲ್ಲರೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ರು. ಅವ್ರ ಜೊತೆ ನಾವು ಕೂಡ ಒಂದು 4 ಫೋಟೋಗಳು ಎತ್ಕೊಂಡ್ವಿ. ಹಾಗೆ ಗೈಸ್, ನಾವು ಇಲ್ಲಿ ಗೃಹ ಪ್ರವೇಶ ಮುಗಿಸಿ ಬೇರೆ ಇನ್ನೊಂದು ಪ್ಲೇಸ್ ಇದೆ, ಅಲ್ಲಿಗೆ ಹೋಗೋಣ ಅಂತ ಮಾತಾಡ್ಕೊಂಡಿದ್ದೀವಿ. ಅಲ್ಲಿ ಎಲ್ಲಿಗೆ ಹೋಗ್ತೀವಿ ಅಂತ ನಾನು ಕೂಡ ಹೇಳ್ತೀನಿ, ಬಟ್ ಅದೊಂದು ಸಪ್ರೇಟ್ ವೀಡಿಯೋ ಮಾಡಿ ಹಾಕ್ತೀನಿ ಗೈಸ್. ಇದು ಗೃಹ ಪ್ರವೇಶದ ಲಾಗು, ಗೃಹ ಪ್ರವೇಶದ ಮಾತ್ರ ಹಾಕ್ತಾಯಿದ್ದೀನಿ. ಹಾಗೆ ನಾವು ಕೂಡ ಟಿಫನ್ ಮಾಡಿಲ್ಲ, ಬಂದವರು ಅವ್ರನ್ನ ಮಾತಾಡಿಸಿ ಹಾಗೆ ವಿಶ್ ಮಾಡಿ ನಾವು ತಿಂಡಿಗೆ ಬಂದ್ವಿ. ಈಗ ಮನೇನ ನಾನು ವೀಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ಅದು ಮನೆ ಫ್ರಂಟಲ್ಲಿ ಆ ಶಾಮಿಯಾನ ಕವರ್ ಮಾಡೋದ್ರಿಂದ ಮನೇನ ಕಂಪ್ಲೀಟ್ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಒಂದು ಸ್ವಲ್ಪ ಅಷ್ಟೇ ನನಗೆ ಕ್ಯಾಪ್ಚರ್ ಮಾಡೋಕ್ಕಾಗಿದ್ದು. ಹಾಗೆ ಟಿಫನ್ ಕೂಡ ಆಯಿತು. ಸಕಲೇಶ್ಪುರ ಸೈಡು ಕಾಫಿ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಫಿಲ್ಟ್ರ್ ಕಾಫಿ ಸಖತ್ತಾಗಿತ್ತು. ನಾವು ಕೂಡ ಫಿಲ್ಟ್ರ್ ಕಾಫಿ ಕುಡಿದ್ವಿ. ನಮ್ಮ ಮಕ್ಕಳಿಗೆ ಯಾವಾಗಲೂ ಅಷ್ಟು ಕಾಫಿ ಕೊಡ್ತಿರ್ಲಿಲ್ಲ, ಬಟ್ ಇಲ್ಲಿ ಕಾಫಿ ತುಂಬ ಚೆನ್ನಾಗಿತ್ತು ಅಂತ ಅವರು ಕೂಡ ಕಾಫಿನ ಇಟ್ಕೊಂಡು ಕೂತ್ಕೊಂಡ್ರು. ಓಕೆ ಗೈಸ್, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆದ ಮರಿಬೇಡಿ ಅಂತ ಹೇಳ್ತಾ.